ಎಲ್ಲ ಯಕ್ಷಪ್ರೇಮಿಗಳಿಗೆ ನನ್ನ ನಮಸ್ಕಾರ. ನಾನು ನಿಮ್ಮ Niranjan Jois. ಇದು ರಂಗಸಜ್ಜೆ ಹೊಸ ಕಾರ್ಯಕ್ರಮ. ಆಲ್ರೆಡಿ ಒಂದು ಸಂಚಿಕೆ ಬಿಟ್ಟಿದ್ದೀನಿ, ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇವತ್ತು ನಾವು ಎರಡನೇ ಸಂಚಿಕೆ, ಇದುವೇ ರಂಗಸಜ್ಜೆ. ಶ್ರೀ ಅನಂತ ಪದ್ಮನಾಭ ಯಕ್ಷಗಾನ ಮಂಡಳಿ ಪೆರ್ಡೂರು ಇವರಿಂದ ಇವತ್ತು ಮೂರು ಪೌರಾಣಿಕ ಯಕ್ಷಗಾನ ಪ್ರದರ್ಶನ ಆಗಲಿದೆ. ಮೊದಲನೇದು ಕೀಚಕವಧೆ, ಎರಡನೆಯದು ಕಾರ್ತವೀರ್ಯ, ಮೂರನೇದು ಸುದರ್ಶನ. ಈ ಮೂರು ಪ್ರಸಂಗ ಇವತ್ತು ಸಾಗರದಲ್ಲಿ ಮಾರಿಕಾಂಬಾ ಜಾತ್ರೆಯ ಪ್ರಯುಕ್ತ ಸಾಗರ ಸಂಯೋಜೆಯಲ್ಲಿ ನಡೆಯಲಿಕ್ಕಿದೆ. ಇವತ್ತು ನಾವು ಬಂದಿರೋದು ವಿಡಿಯೋ ನಿಮಗೆ ಇಲ್ಲಿ ಟೆಂಟ್ ಯಾವ ರೀತಿ ಕಟ್ತಾರೆ ಅಂತ ನಿಮಗೆ ತೋರಿಸೋ ಒಂದು ಸಣ್ಣ ಪ್ರಯತ್ನ.
ನಮಸ್ಕಾರ ವೀಕ್ಷಕರೇ, ನಮ್ಮ ಜೊತೆಗೆ ಇವಾಗ ಪೆರ್ಡೂರು ಮೇಳ ಚೌಕಿಯ ಕೆಲಸಗಾರರಾದ ಗಣೇಶಣ್ಣ ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ.
ನಮಸ್ಕಾರ.
ನಮ್ಮ ಕಾರ್ಯಕ್ರಮ ರಂಗಸಜ್ಜೆಗೆ ಸ್ವಾಗತ. ಇವಾಗ ನಿಮ್ದೊಂದು ಸಣ್ಣ ಪರಿಚಯ ಮಾಡ್ಕೊಡ್ತೀರಾ?
ನಾನು ಗಣೇಶ್ ಅಂತೇಳಿ, ಕುಂದಾಪುರ ತಾಲೂಕು, ಉಡುಪಿ ಜಿಲ್ಲೆಯವ. ಇದೇ ಪೆರ್ಡೂರು ಮೇಳದಲ್ಲಿ ಇರುವುದು.
ಎಷ್ಟು ವರ್ಷದಿಂದ ನೀವು ಸೇರಿದ್ದ, ಯಾವ ವರ್ಷದಲ್ಲಿ ನೀವು ಇಲ್ಲಿ ಕೆಲಸಕ್ಕೆ ಸೇರಿದ್ದು?
ಇದೀಗ 19ನೇ ವರ್ಷ ನಾನು ಪೆರ್ಡೂರು ಮೇಳದಲ್ಲಿರುವುದು.
ಹಾಂ,
15 ವರ್ಷ ಕ್ಯಾಂಟೀನ್ ಮಾಡಿದೆ. ಈಗ ಒಂದು 4 ವರ್ಷದಿಂದ ಚೌಕಿ ಕೆಲಸ ಮಾಡ್ತಾ ಇದ್ದೆ.
ಮುಂಚೆ ಅಂದರೆ ಇದು ಕ್ಯಾಂಟೀನ್, ಮೇಳದ್ದೇ ಕ್ಯಾಂಟೀನ್ ನಡೆಸ್.
ಮೇಳದ ಕ್ಯಾಂಟೀನು ಒಂದು 15 ವರ್ಷ ಮೇಳದ ಕ್ಯಾಂಟೀನ್ ಮಾಡಿದೆ.
ಹಾಂ
ಮತ್ತು ಅದೀಗ ಸ್ವಲ್ಪ ಬಂದ್ ಮಾಡಿ ಈಗ ಚೌಕಿ ಕೆಲಸ ಮಾಡ್ತಾ ಇದ್ದೆ.
ಹಾಂ, ಇದು ಈ ವರ್ಷದಿಂದ ಚೌಕಿಯಲ್ಲಿ ಈ ಚೌಕಿ ನೋಡ್ಕೊಂತಾರೆ, 4 ವರ್ಷದಿಂದ ಚೌಕಿ ನೋಡ್ಕೊತಾ ಇದ್ದೀರಾ.
ಇಲ್ಲ ಇಲ್ಲ ಇಲ್ಲ, 4 ವರ್ಷ ಆಯಿತು. ಹೌದು ಹೌದು. ಹಾಂ ಹ್ಞೂ ಹ್ಞೂ.
ಇಲ್ಲಿ ಚೌಕಿದೆಲ್ಲ ಹೇಗೆ ವ್ಯವಸ್ಥೆ ಎಲ್ಲ ಹೇಗೆ
ರಸ್ತೆ ಅಂದರೆ ಎಲ್ಲರ ಬಣ್ಣ ಮತ್ತು ಅವರು ಹಾಕುವ ಮರದ ಐಟಮ್ಸು ಎಲ್ಲ ರೆಡಿ ಮಾಡಿ ಇಡ್ಬೇಕು ನಾವು. ಮತ್ತು ಪ್ರತಿಯೊಂದು ಕಲಾವಿದರಿಗೂ ನಾವೇ ಕಟ್ಟಿ ಬಿಡುವುದು, ನಾವಿಬ್ಬರು ಇರ್ತೇವೆ.
ಅಂದರೆ ಪೂರ್ತಿ ಮೊದಲಿಂದ ಕೊನೆ ತನಕ ಯಾರು ಕೂತಿರ್ತಾರೋ ಅಷ್ಟು ಜನಕ್ಕೂ ನೀವೇ ನೋಡ್ಕೊಳ್ಳೋದು.
ಹಾಂ, ಕೊನೆ ಹಾಂ, ಅಷ್ಟು ಜನ ನಾವೇ ಕಟ್ಟಿ ಬಿಡುವುದು.
ಆಮೇಲೆ ಈ ಗಣಪತಿ ಪೂಜೆ ನಡೆಯೋ ಹೊತ್ತಿಗೆಲ್ಲ ನಿಮ್ಮದೇ.
ಹಾಂ, ಗಣಪತಿ ಪೂಜೆ ನಾವೇ, ಅದು ದೇವ್ರನ್ನೆಲ್ಲ ನಾನೇ ರೆಡಿ ಮಾಡಿ ಇಡುವುದು ಪೂರ್ತಿ.
ಹಾಂ, ಇಲ್ಲಿ ಸುಮಾರು ಐಟಮ್ಸ್ ಎಲ್ಲ ಇರುತ್ತೆ.
ಹೌದು
ನಿಮ್ಮ ಜವಾಬ್ದಾರಿಗೆ ಅಂದರೆ ಇವೆಲ್ಲ ನಿಮ್ಮದೇ ಜವಾಬ್ದಾರಿಗೆ ಬರುತ್ತಲ್ಲ, ಏನೇನು ಐಟಮ್ಸ್ಗಳು ನಿಮ್ಮ ಜವಾಬ್ದಾರಿಗೆ ಬರುತ್ತೆ, ಏನೇನು ಇರುತ್ತೆ ಚೌಕಿ ಒಳಗೆ?
ಹೌದು ಹೌದು ಹೌದು. ಏನು ಇದೀಗ ಈಗ ಒಂದು ದಕ್ಷಯಜ್ಞ ಪ್ರಸಂಗ ಬಂತು.
ಹಾಂ
ಹಾಸಿಗಾರರಿಗೆ ಅಲ್ಲೊಂದು ಬ್ರಾಹ್ಮಣನ ವೇಷ ಇರ್ತದೆ, ಅದಕ್ಕೊಂದು ಗಂಟು ಮಾಡಿ ಕೊಡಬೇಕು, ನಾವೇ ರೆಡಿ ಮಾಡಿ ಇಡಬೇಕು.
ಹ್ಞೂ ಹಾಂ ಹಾಂ
ಅವ್ರು ಕೇಳುವ ಮೊದಲು ನಾವು ರೆಡಿ ಮಾಡಿ ಇಡುತ್ತೆ, ಅದು ನಮ್ಮ ಕೆಲಸ.
ಹಾಂ ಹಾಂ ಹಾಂ
ಮತ್ತು ಈಗ ಬೇರೆ ಒಂದು ಕೀಚಕವಧೆ ಪ್ರಸಂಗ ಬರುತ್ತೆ, ಮುಂಡಸ್ ಕಟ್ಟಬೇಕು, ಕೆಂಪು ಮುಂಡಸ್, ನಾವು ಅದು ರೆಡಿ ಮಾಡಿ ಇಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ಅದು ನಮ್ಮ ಕೆಲಸ. ಮತ್ತು ಮೇಲಿಂದ ಕೆಳಗಿನವ್ರಿಗೆ ಪೂರ್ತಿ ಕಟ್ಟುವುದು ನಮ್ಮದು ಕೆಲಸ ಅದು. ಮತ್ತು ಹಾಸಿಗಾರ ರೆಡಿ ಮಾಡಿ ಬಿಡುವುದು, ಎರಡನೇ ವೇಷದಿಂದ ಕೆಳಗಡೆ ಹಾಸಿಗಾರರವರೆಗೂ ನಾವೇ ರೆಡಿ ಮಾಡಿ ಬಿಡುವುದು.
ಹಾಂ. ಆಮೇಲೆ ಅದೇ ಆದಷ್ಟು ಕಲಾವಿದ್ರಿಗೆ ಸಂಬಂಧಪಟ್ಟಿದ್ದು ಬಿಟ್ಟು ಬೇರೆ ವಸ್ತು ಅಂತಂದ್ರೆ ಏನಿರುತ್ತೆ ಚೌಕಿಲಿ?
ಬೇರೆ ವಸ್ತು ಹಾಗೆ ಅಂತ ಇಲ್ಲ, ಬೇರೆ ವಸ್ತು ಯಾವುದಿಲ್ಲ. ಈಗ ಹೊಸ ಪ್ರಸಂಗ ಬಂದರೆ ಬೇರೆ ಸ್ವಲ್ಪ
ಹಾಂ,
ಡ್ಯಾನ್ಸಿನ ಐಟಮ್ ಎಲ್ಲ ಜಾಸ್ತಿ ಇರುತ್ತೆ, ಅದನ್ನು ನಾವು ರೆಡಿ ಮಾಡಿ ಇಡಬೇಕು. ಹೀಗೆ.
ಈಗ ಗಣಪತಿ ಪೂಜೆದಂತ ಅಂದ್ರೆ ಅದು ಗಣಪತಿ, ಅದಕ್ಕೊಂದು ಪೆಟ್ಟಿಗೆ ಎಲ್ಲ.
ಹಾಂ, ಅದಕ್ಕೊಂದು ಬೇರೆ ಪೆಟ್ಟಿಗೆ ಇತ್ತು.
ಹಾಂ, ಆ ಪೂಜೆ ಸಾಮಾನಿಗೆಲ್ಲ.
ಹಾಂ, ಪೂಜೆದ ಐಟಮ್ ಅದರಲ್ಲಿ ಬರೀ ಪೂಜೆದ ಸಾಮಾನು ಮಾತ್ರ. ಮತ್ತು ಈ ಹರಕೆ ಬಯಲಾಟ ಆದರೆ ಬೆಳಿಗ್ಗೆ ಆಟದ ಮನೆಗೆ ಗಣಪತಿ ತಗೊಂಡು ಹೋಗುದು ನಾವೇ. ಬೆಳಿಗ್ಗೆ ತೆಗೆದಿಟ್ಟು ಮತ್ತು ಸಂಜೆ ಸ್ನಾನ ಮಾಡಿ ವಾಪಸ್ ತರುವುದು ನಾವೇ. ಇದೆಲ್ಲ ನಮ್ಮ ಕೆಲಸ.
ಆಮೇಲೆ ಅದು ನೀವೇ, ನಾನು ನೋಡಿದ್ದೀನಿ ಸುಮಾರು ಸಲ ಅಲ್ಲಿ ಸ್ಟೇಜ್ ಪಕ್ಕದಲ್ಲಿ ಆ ದೀಪ ತಂದಿರ್ತೀರಲ್ಲ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳ್ತೀರಾ?
ಹಾಂ ಹಾಂ ಹಾಂ.
ಅದು ಏನಕ್ಕೆ ಹಂಗೆ ಹಚ್ಚಿಡೋದು?
ಅದು ಬೆಳಕಿನ ಸೇವೆ, ಯಕ್ಷಗಾನ ಅಂದರೆ ಬೆಳಕಿನ ಸೇವೆ. ಹಾಗಾಗಿ ಅದು ನಾವು ರಂಗಸ್ಥಳ ಪಕ್ಕದಲ್ಲಿ ಅದೊಂದು ಹಚ್ಚಿಡುವುದು ಒಂದು ರೂಢಿ ಪದ್ಧತಿ ಇದೆ.
ಇವಾಗ ಕಲಾವಿದ್ರದ್ದು ಅವ್ರದ್ದು ವೇಷಭೂಷಣ ಅಷ್ಟು ಎಲ್ಲ ನೀವೇ ನೋಡ್ಕೊಂತೀರಾ ಅಂದ್ರೆ, ಇದು ಕಲಾವಿದ್ರ ಮುಮ್ಮೇಳ ಬಿಟ್ಟು ಹಿಮ್ಮೇಳದವ್ರದ್ದು ನಿಮಗೆ ಏನಾರ?
ಹಾಂ ಹ್ಞೂ ಹಾಂ ಹಾಂ ಹಿಮ್ಮೇಳದವರು ನಮಗೆ ಅವರೊಂದು 9-10 ಗಂಟೆ ಬಂದು ಹಿಂದ್ಗಡೆ ಮಲಗ್ತಾರೆ.
ಹಾಂ
ಮಲಗೋ ಮುಂಚೆ ಹೇಳ್ತಾರೆ, ಗಣೇಶ ನನ್ನ 1 ಗಂಟೆಗೆ ಎಬ್ಸು, ಆ ಕಡೆ ನೋಡಬೇಕು. ಮೊದಲೇ ಅವ್ರು ಹೇಳ್ತಾರೆ, ಗಣೇಶ ನನ್ನ 12:30ಗೆ ಎಬ್ಸು, ಅವ್ರನ್ನೂ ನಾವೇ ಎಬ್ಸೋದು.
ಹಾಂ.
ಟೋಟಲಿ ಚೌಕಿ ಒಳಗೆ ಆಲ್ಮೋಸ್ಟ್ ಎಲ್ಲ ಕೆಲಸನೂ ನಾವೇ ಮಾಡೋದು.
ನೀವು ಬಂದು ಸೇರಿ 19 ವರ್ಷ ಆಗಿದೆ ಅಂತಂದ್ರಿ.
ಹೌದು ಹೌದು.
ಈ 19 ವರ್ಷ ನೀವು ಈ ಪೆರ್ಡೂರು ಮೇಳದಲ್ಲಿ ಇದ್ದಿದ್ದು ನಿಮಗೆ ಹೇಗೆ ಅನಿಸ್ತು? ಆಮೇಲೆ ಕಲಾವಿದರೆಲ್ಲ ನಿಮ್ಮೊಟ್ಟಿಗೆ ಹೇಗಿದ್ದಾರೆ?
ಹಾಂ
ಆಮೇಲೆ ಮೇಳದ ಯಜಮಾನರಾಗಿರ್ಬೋದು, ಮ್ಯಾನೇಜರ್ ಆಗಿರ್ಬೋದು, ಅವರೆಲ್ಲ ನಿಮ್ಮ ಜೊತೆಗೆ ಹೇಗಿದ್ದಾರೆ?
ಹಾಂ
ಅವ್ರ ಒಡನಾಟ ಎಲ್ಲ ಹೇಗಿದೆ ನಿಮ್ಮ ಜೊತೆಗೆ?
ಹಾಂ. ಫಸ್ಟು ನಮ್ದು ಸಾವ್ಕಾರ ಬಗ್ಗೆ ಮಾತಾಡ್ತೆ ನಾನು. ನಮ್ಮ ಸಾವ್ಕಾರರು ದೇವ್ರ ಥರ ಅವರು. ನಾನು ಫಸ್ಟ್ ವರ್ಷ ಮೇಳಕ್ಕೆ ಬಂದು ಫಸ್ಟ್ ವರ್ಷನೇ ನನ್ನ ತಂದೆಯವರು ತೀರೋದ್ರು.
ಹಾಂ.
ನನ್ನ ಪರಿಚಯನೂ ಇಲ್ಲ ನಮ್ಮ ದನಿಯವರಿಗೆ. ನಾನು ಹೋಗಿ ಒಂದು 10,000 ರೂಪಾಯಿ ದುಡ್ಡು ಕೇಳಿದೆ. ಅವರು ಹೊಸ ಹುಡುಗ, ನಾಳೆ ಎಲ್ಲೆಲ್ಲೋ ಓಡ್ ಹೊತ್ನು ಹಾಗೆ ಅಂತ ನೋಡಲಿಲ್ಲ, ಎಳೆದು 10,000 ರೂಪಾಯಿ ಕೊಟ್ಟು, ಗಣೇಶ ನಿಮ್ಮ ಮನೆ ಕೆಲಸ ಮಾಡಿಕೆ, ರಜೆ ಸಮೇತ ಕೊಟ್ಟು ಮನೆಗೆ ಹೋಗಿ ಕೆಲಸ ಮಾಡಿಕೆ ಬಾ ಅಂದ.
ಹ್ಞೂ.
ಅದೊಂದು ನಾನು ನಮ್ಮ ಸಾವ್ಕಾರದ್ದು ಯಾವತ್ತೂ ಮರೋದಿಲ್ಲ. ಮತ್ತು ಮ್ಯಾನೇಜರು ಭಾರಿ ಒಳ್ಳೆಯವರು, ಒಳ್ಳೆ ರೀತಿಯಲ್ಲಿ ಇತ್ತು. ಮತ್ತು ಕಲಾವಿದರು ಹಾಗೆ ಎಲ್ಲರೂ ಚಂದ ರೀತಿಯಲ್ಲಿ ನನ್ನ ನೋಡ್ಕೊಂತಾರೆ. ನಾನು ಹಾಗೆ ಇಲ್ಲಿ ಚೌಕೆಲ್ಲ ಒಂಥರ ಹಾಸ್ಯ ಮಾಡ್ತಾ ನಗ್ಯಾಡ್ತಾ ಹೀಗೆ. ಹಾಂ ಹ್ಞೂ ಹಾಂ ಹೌದೌದು ಹೌದು ಹೌದು.
ಎಲ್ಲರೂ ಒಟ್ಟಿಗೆ ತುಂಬ ಸ್ನೇಹವಾಗಿದ್ದಾರೆ ಎಲ್ಲರೂ. ಧನ್ಯವಾದಗಳು, ಇಷ್ಟು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ಕಾರ. ನಮ್ಮ ಜೊತೆಗೆ ಇವಾಗ ನಮಸ್ಕಾರ.
ನಮಸ್ಕಾರ.
ನಮ್ಮ ಜೊತೆಗೆ ಇವಾಗ ಪೆರ್ಡೂರು ಮೇಳದ ಪೂರ್ತಿ ಲೈಟಿಂಗ್ಸು ಮೈಕ್ ಸೆಟ್ ನೋಡ್ಕೊಳ್ಳೋ ಲೋಕೇಶ್ ಅಣ್ಣ ನಮ್ಮ ಜೊತೆಗಿದ್ದಾರೆ. ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಇವಾಗ ನಿಮ್ಮದೊಂದು ಸಣ್ಣ ಪರಿಚಯ, ಯಾವಾಗ ಮೇಳಕ್ಕೆ ಸೇರಿದ್ರಿ, ಆ ಥರ ಒಂದು ಸಣ್ಣ ಪರಿಚಯ ಹೇಳ್ತೀರಾ ನಿಮ್ಮ ಬಗ್ಗೆ?
ನಾನು ಮೇಳಕ್ಕೆ ಬಂದು 21 ವರ್ಷ ಆಯಿತು.
ಹಾಂ
ಮೊದಲಿಗೆ ಎಡನೀರು ಮೇಳದಲ್ಲಿದ್ದೆ.
ಹಾಂ.
ಅದಾದ ನಂತರ ಸಾಲಿಗ್ರಾಮ ಮೇಳದಲ್ಲಿ 5 ವರ್ಷ ಇದ್ದೆ.
ಹ್ಞೂ.
ಅದ ನಂತರ 16 ವರ್ಷದಿಂದ ಪೆರ್ಡೂರು ಮೇಳದಲ್ಲಿದ್ದೆ.
ಅಂದರೆ ಇವಾಗ ಲೈಟಿಂಗ್ಸ್ ಎಲ್ಲ ಪೂರ್ತಿ ನಿಮ್ಮದೇ ಜವಾಬ್ದಾರಿ, ಪೂರ್ತಿ ಎಲ್ಲ ಲೈಟಿಂಗ್ಸು ಮೈಕ್ಸ್ ಎಲ್ಲ. ಎಷ್ಟು ಲೈಟು ಮೈಕ್ ಎಲ್ಲ ಇದೆ? ಆಮೇಲೆ ಇವಾಗ ಏನಾರ ಇನ್ನೊಂದು ಸ್ಟೇಜ್ ಹಾಕಬೇಕು, ಇವಾಗ ನಾಗವಲ್ಲಿ ಪ್ರಸಂಗ ಪಕ್ಕದಲ್ಲಿ ಇನ್ನೊಂದು ಸ್ಟೇಜ್ ಹಾಕಬೇಕು, ಅದಕ್ಕೆ ಎಕ್ಸ್ಟ್ರಾ ಲೈಟ್ ಬೇಕಂದರೆ ಆ ಥರದಕ್ಕೆಲ್ಲ ಹೇಗೆ ನೀವು ಹೇಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀರಾ ಹೇಗೆ ಅಂತ?
ಅದು ಎಕ್ಸ್ಟ್ರಾ ಇರುತ್ತೆ ನಮ್ಮ ಹತ್ರ, ಸ್ವಲ್ಪ ಎಕ್ಸ್ಟ್ರಾ ಇರುತ್ತೆ.
ಹಾಂ.
ಅದನ್ನು ನಾಗವಲ್ಲಿ ಸ್ಟೇಜಿಗೆ ಹಾಕ್ತೇವೆ. ಮತ್ತು ಯಾವ್ದಾದ್ರು ಒಂದು ಸಾಮಾನು ರಿಪೇರಿ ಬಂತು ಅಂದ್ರೆ ಸ್ವಲ್ಪ ಸಮಸ್ಯೆ ಆಗುತ್ತೆ, ಬಿಟ್ಟರೆ ಮತ್ತೇನು ಸಮಸ್ಯೆ.
ಅಂದರೆ ಈ ಥರನೂ ಸಮಸ್ಯೆ ಆಗಿದೆಯಾ ಮಧ್ಯದಲ್ಲಿ ಇವಾಗ ನಡೆಯೋ ಹೊತ್ತಿಗೆನೆ ಆ ಥರ ಏನು ಅದಕ್ಕೆಲ್ಲ ಸ್ಪೇರ್ ಪಾರ್ಟ್ಸ್ ಆಗಿರುತ್ತಾ ಹೇಗೆ?
ಹೌದೌದು, ಒಂದು ಅದು ನಾವು ಆವಾಗ ಒಂದು ಆ್ಯಂಪ್ಲಿಫೈರ್ ಎಕ್ಸ್ಟ್ರಾ ಇದ್ದರೆ ಅಡ್ಜಸ್ಟ್ ಆಗುತ್ತೆ ನಮ್ಮ ಹತ್ರ.
ಇವಾಗ ಯಾವುದೇ ಸನ್ನಿವೇಶಕ್ಕಾದ್ರೂ ಈ ಥರ ಲೈಟಿಂಗ್ಸ್ ಇರಬೇಕು, ಆ ಟೈಮಲ್ಲಿ ಇಷ್ಟು ಡಿಮ್ ಇರಬೇಕು ಲೈಟು, ಈ ಥರ ಕಲರ್ ಲೈಟ್ ಇಷ್ಟು ಇರಬೇಕು ಅನ್ನೋದೆಲ್ಲ ನೋಡೋರು ಕೂತ್ಕೊಳ್ಳೋರಿಗೆ ಪ್ರೇಕ್ಷಕರಿಗೆ ಭಾಳ ಇಷ್ಟ ಆಗೋಗ್ಬಿಟ್ಟಿದೆ ನಿಮ್ಮ ಲೈಟಿಂಗ್ಸ್ ಅಂತೂ. ಅದು ನೀವೆಲ್ಲ ಯಾವ ಹೆಂಗೆ ಕಲ್ತ್ರಿ ಅಂತ?
ಅದನ್ನೆಲ್ಲ ನಾನು ಸಾಲಿಗ್ರಾಮ ಮೇಳದಲ್ಲಿದ್ದಾಗ ಕಲ್ತಿದ್ದು. ಸದಾಶಿವಣ್ಣ ಅಂತ ಇದ್ದರು, ಅಜಯ್ ಕಾರ್ನವರು, ಅವ್ರು ನೋಡಿ ಕಲ್ತಿದ್ದು.
ಹಾಂ ಹಾಂ
ಅದಾದ ನಂತರ ನಾನು ಇಲ್ಲಿ ಪೆರ್ಡೂರು ಮೇಳಕ್ಕೆ ಬಂದಾಗ ನನ್ನದೇ ಆದಂಥ ಹೊಸತನ ಮಾಡಿ, ಆವಾಗ LED ಎಲ್ಲ ಇರಲಿಲ್ಲ ಆಗಿತ್ತು, ಖಾಲಿ ಹ್ಯಾಲೋಜಿನ್ನು ಮತ್ತು ಇದೆಲ್ಲ ಇತ್ತು.
ಹಾಂ.
ಈಗ LED ಬಂದಿದೆ.
ಆಮೇಲೆ ಇಲ್ಲಿ ಭಾಗವತರಿಗೆ ಕೂತಾಗಿರೋ ಮೈಕಿಗೂ ಅಲ್ಲಿ ಎದುರುಗಡೆ ಇರೋ ಮೈಕಿಗೂ ಅದು ಡಿಫ್ರೆನ್ಸ್ ಏನಿರುತ್ತೆ ಅದು?
ಭಾಗವತರ ಮೈಕಿಗೆ ಸ್ವಲ್ಪ ಎಕೋ ಇರುತ್ತೆ, ಎದುರುಗಡೆ ಮೈಕಿಗೆ ಎಕೋ ಇರಲ್ಲ.
ಹಾಂ ಹಾಂ. ಅಂದರೆ ಅದಕ್ಕೂ ಕೆಲವೊಂದು ಸನ್ನಿವೇಶದಲ್ಲಿ ಅವರು ಕಲಾವಿದರು ಮಾತಾಡೋತ್ತಿಗೆ ಎಕೋ ಆಗುತ್ತಲ್ಲ ಅದು?
ಅದು ನಾವೇ ಅಲ್ಲಿ ಮುಂದ್ಗಡೆ ಕೊಡುವುದಷ್ಟೇ, ನಾವು ಕೊಟ್ಟರಷ್ಟೇ ಆಗಬೇಕು, ಬಿಟ್ಟರೆ ಅದು ಆಗಲ್ಲ.
ಹಾಂ ಹಾಂ ಹಾಂ. ಅದ್ರಲ್ಲಿ ಅಷ್ಟು ಎಕೋ ಎಲ್ಲ ಅಷ್ಟಿರಲ್ಲ.
ಇಲ್ಲ ಇಲ್ಲ, ಅಂತಂಥ ಸನ್ನಿವೇಶಕ್ಕೆ ಮಾತ್ರ ಕೊಡುವುದು ಅದು. ಅದು ಹೊಸ ಪ್ರಸಂಗದಲ್ಲಿ ಮಾತ್ರ.
ಹಾಂ ಹಾಂ.
ಇನ್ನು ಪೌರಾಣಿಕದಲ್ಲಾದರೆ ದಾಕ್ಷಾಯಣಿಗೆ ಸ್ವಲ್ಪ ಕೊಡ್ತೀವಿ, ಮತ್ತು ದುಷ್ಟಬುದ್ಧಿ ಇದ್ದರೆ ಅವನಿಗೆ ಸ್ವಲ್ಪ ದುಷ್ಟಬುದ್ಧಿ ಅಟ್ಟಹಾಸ ಮಾಡಬೇಕಾದ್ರೆ ಸ್ವಲ್ಪ ಕೊಡ್ತೀವಿ ಅಷ್ಟೇ.
ಹ್ಞೂ. ಹಾಂ. ಆಮೇಲೆ ನಿಮ್ಮ ಜೊತೆಗೆ ಹೆಲ್ಪಿಗೆ ಎಷ್ಟು ಜನ ಇದ್ದಾರೆ?
ಒಬ್ಬರೇ.
ನಿಮ್ಮ ಜೊತೆಗೆ ಒಬ್ಬರೇ?
ಹಾಂ, ಅವರು ಹೊರಗಡೆ ಲೈಟಿಂಗ್ಸು ಮತ್ತು ಚೌಕಿ ಲೈಟಿಂಗ್ ಎಲ್ಲ ಅವ್ರದ್ದೇ, ಜನ್ರೇಟ್ರಿಗೆ ಡೀಸೆಲ್ ಹಾಕೋದು ಇದೆಲ್ಲವ.
ಹಾಂ. ಅಂದ್ರೆ
ನೈಟ್ ಫುಲ್ಲು ನಾವು ಒಬ್ಬನೇ. ನಾನು 5:30ಗೆ ಬಂದರೆ ಬೆಳಗ್ಗೆ 6:30ವರೆಗೂ ಎಚ್ಚರ ಇರುವುದೇ, ಇಲ್ಲೇ ಕೂತ್ಕೊಂಡಿರುವುದೇ, ಎಚ್ಚರ ಇರುವುದೇ.
ಇಲ್ಲೇ ಇಲ್ಲೇ ಇರ್ತೀರಾ? ಅಂದರೆ ಪೂರ್ತಿ ಮೇಳದಷ್ಟು ಎಲೆಕ್ಟ್ರಿಸಿಟಿ ಪೂರ್ತಿ ಇಬ್ಬರು ನೋಡ್ಕೊತೀರಾ?
ನೋಡ್ಕೊಳ್ತೀವಿ.
ನಮ್ಮೊಟ್ಟಿಗೆ ಇಷ್ಟು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು.
ಘನಮೂರ್ತಿ ಮಾಧವುರ ಗಣನಾಥನ ಲಂಬೋದರನ ವಿನಾಯಕನ ಗಜಾನ.
ಕೋಮಲೆ ಕುಂದರದನೆ ಹರಿಣಾಂಗವದನೆ ಕೋಮಲೆ ಕುಂದರದನೆ ಹರಿಣಾಂಗವದನೆ.
ನವಿಲು ಕುಣಿಯುತ್ತಿದೆ ನೋಡೆ ಸಖಿ ನೋಡೆ, ನೀಲ ಗಗನದೊಳು, ನೀಲ ಗಗನದೊಳು, ನೀಲ ಗಗನದೊಳು, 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 ಮೇಘಗಳು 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 ಕಂಡಾಗಲೇ ಕೂರ್ಮನ ಚಿಪ್ಪಿನೋಳ್ ಪೃಥ್ವಿದಾರನ ತಂದದೊಳು ಮತ್ತೆ ಮನುಜ ಹರಿ ಉಗುರೊಳಗಿತ್ತು ನಾನಿದ್ದೆ ಸಹಾಯವನು ಮತ್ತೆ.
ಇಂದು ಈ ರೀತಿಯಾಗಿ ಆಗ್ತಾ ಇರಲಿಲ್ಲ. ನೀನು ಆಡಿದೆಯಲ್ಲ ಸುದರ್ಶನ, ನಿನ್ನದ್ದು ಗರ್ವದ ನುಡಿಗಳು. ಸಾರಿ ಸಾರಿ ನೀನು ಹೇಳಿದವ ಪರಮಾತ್ಮ. ಆದರೆ ರಜೋಗುಣ ಭರಿತ ನಾನಾದ ಕಾರಣದಿಂದಲಾಗಿ.
ಮಂಗಲ ಜಯ ಜಯತು ಜಯ ಮಂಗಲ ಜಯ ಜಯತು ಜಯತು ಜಯ ಮಂಗಲ ಜಯ ಜಯತು. ಆದಿದೇವ ಸಕಲಾಗಮ ಪೂಜಿತ ಯಾದವ ಕುಲ ಮೋಹನ ರೂಪ ವೇದೋತ್ತಾರಕ ತಿರುಪತಿ ವೆಂಕಟ ವೇಣುನಾಥ ಪ್ರಿಯ ನಮೋ ನಮೋ, ನಾರಾಯಣ ತೇ ನಮೋ ನಮೋ, ಭವ ನಾರದ ಸನ್ನುತೆ ನಮೋ ನಮೋ. ಆದಿದೇವ ಸಕಲಾಗಮ ಪೂಜಿತ ಯಾದವ ಕುಲ ಮೋಹನ ರೂಪ ವೇದೋತ್ತಾರಕ ತಿರುಪತಿ ವೆಂಕಟ ವೇಣುನಾಥ ಪ್ರಿಯ ನಮೋ ನಮೋ, ನಾರಾಯಣ ತೇ ನಮೋ ನಮೋ, ಭವನಾರಾಯಣ ಸಂನುತ ನಮೋ ನಮೋ. ತಾತಯ್ಯ.
ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಶ್ರೀ ಗೋವಿಂದಾಯ ನಮೋ ನಮಃ.